ಕರ್ನಾಟಕ ಸರ್ಕಾರ ಜಾತಿ ಗಣತಿ ವ್ಯವಸ್ಥೆಯನ್ನು ಮಾಡುತ್ತಿದ್ದು, ಇದರಲ್ಲಿ ಹಿಂದೂ ಪಂಗಡದ ವಿವಿಧ ಜಾತಿಗಳಿಗೆ ಕ್ರಿಶ್ಚಿಯನ್ ಜಾತಿಗಳನ್ನು ಸೇರಿಸುತ್ತಿರುವುದು ಬಹಳ ಖಂಡನೀಯ. ಹಿಂದೂಗಳು ಹಿಂದೂಗಳಾಗಿರಲಿ, ಕ್ರಿಶ್ಚಿಯನ್ನರು ಕ್ರಿಶ್ಚಿಯನ್ನರಾಗಿರಲಿ, ಮುಸ್ಲಿಮರು ಮುಸ್ಲಿಮರಾಗಿರಲಿ, ಅದನ್ನು ಬಿಟ್ಟು ಈ ರೀತಿ ಮಾಡುತ್ತಿರುವುದು ಸರಿಯಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ಗುಡುಗಿದರು.
बोलो भारत माता की।
ಕೇವಲ
भारत माता की।
ಇಟಲಿ ಸಂಸ್ಕೃತಿಯನ್ನ ಬಿಂಬಿಸಲು, ಅವರನ್ನು ಮೆಚ್ಚಿಸಲು ಹೊರಟಿರುವ ಸಿದ್ದರಾಮಯ್ಯರವರ ಈ ವಿಚಾರವಾಗಿ ಖಂಡನೆಯನ್ನ ವ್ಯಕ್ತಪಡಿಸುತ್ತಾ ಹಿಂದೂಪರ ಸಂಘಟನೆಗಳು ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ಘೋಷಣೆಗಳನ್ನು ಕೂಗುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಈ ಸಮಯದಲ್ಲಿ ಬಿಜೆಪಿ ಮುಖಂಡ ಮರಳಕುಂಟೆ ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಈಗಾಗಲೇ ನಾಗಮೋಹನ್ ದಾಸ್ ಅವರ ನಿಯೋಗದಲ್ಲಿ ಅವ್ರ ಕಮಿಟಿಯಲ್ಲಿ ಮಾಡಿರ್ತಕ್ಕಂಥ ಏನು ಜಾತಿ ಗಣತಿ ಮಾಡಿರ್ತಕ್ಕಂಥದ್ದು, ಅದನ್ನು ಬಿಟ್ಟು ವಾಪಸ್ಸು ಹೊಸದಾಗಿ ಇವತ್ತು ಸಂವಿಧಾನದಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನು ಮಾಡಕ್ಕೆ ಹೊರಟಿದ್ದಾರೆ. ಹಿಂದೂಗಳನ್ನ ಹಿಂದೂಗಳಂತ ಮಾಡಬೇಕು, ಕ್ರಿಶ್ಚಿಯನ್ನ ಕ್ರಿಶ್ಚಿಯನ್ಗಳಂತ ಮಾಡಬೇಕು, ಮುಸ್ಲಿಮರು ಮುಸ್ಲಿಂ ಅಂತ ಮಾಡಬೇಕು. ಆದರೆ ಇವರು ಸಾಕಷ್ಟು ಜನ ಕನ್ವರ್ಟ್ ಆಗಿರ್ತಕ್ಕಂಥದ್ದು ಇದೆ. ಈ ಕಾಂಗ್ರೆಸ್ ಧರ್ಮ ಏನಿದೆ ಅಂತ ಹೇಳಿದ್ರೆ, ಇಟಲಿಯಲ್ಲಿರ್ತಕ್ಕಂಥ ಸಂಪ್ರದಾಯ ಸೋನಿಯಾ ಗಾಂಧಿ ಅವರನ್ನು ಮೆಚ್ಚೋದಕ್ಕೆ ಎಷ್ಟೊಂದು ಜನ ಕ್ರಿಶ್ಚಿಯನ್ಗಳನ್ನ ಕನ್ವರ್ಟ್ ಆಗಿರ್ತಕ್ಕಂಥ ಅವರನ್ನು ಮೆಚ್ಚೋದಕ್ಕೆ ಹೊರಟಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಲಿಂಗಾಯತರ ಜೊತೆಗೆ ಲಿಂಗಾಯತ ಕನ್ವರ್ಟ್ ಆಗಿರ್ತಕ್ಕಂಥ ಕ್ರಿಶ್ಚಿಯನ್ರಿಗೆ ಮಾಡ್ತಕ್ಕಂಥದ್ದು, ಒಕ್ಕಲಿಗರನ್ನ ಮಾಡ್ತಕ್ಕಂಥದ್ದು, ಈ ಒಂದು ಯಾವ ಧೋರಣೆ ಯಾವುದನ್ನ ಇಟ್ಕೊಂಡು ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಮಾಡಿರ್ತಕ್ಕಂಥ ಹೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಇವ್ರು ಯಾವ ಅದೆಲ್ಲ ತೆಗಿತೀರಾ, ಮತ್ತೆ ಅದನ್ನೇ ಮಾಡಕ್ಕೆ ಹೊರಟಿದ್ರ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಸಂವಿಧಾನದಲ್ಲಿ ಇರ್ತಕ್ಕಂಥದ್ದನ್ನ ಮಾಡಲಿ, ಸಂವಿಧಾನ ವಿರುದ್ಧ ಹೋಗಿದ್ರೆ ದೊಡ್ಡ ಮಟ್ಟಕ್ಕೆ ಎಲ್ಲ ಸಂಘಟನೆಗಳು, ಹಿಂದೂ ಸಂಘಟನೆಗಳು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಬೇಕಾಗತ್ತೆ. ಇವತ್ತು ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ. ಇವತ್ತು ಪ್ರತಿಭಟನೆ ಇಲ್ಲ, ಇವತ್ತು ಮನವಿ ಇದೆ. ಇವತ್ತೇನು ಕ್ರಿಶ್ಚಿಯನ್ರನ್ನ ಹಿಂದೂ ಯಾಕೆ ಸೇರಿಸಿರ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಹೋರಾಟ ಮಾಡ್ತಕ್ಕಂಥದ್ದು ನಿಶ್ಚಯ ಆಗುತ್ತೆ, ಬಿಡ್ಬೇಕಂತಂದ್ರೆ ಮನವಿ ಇದೆ.
ಮತ್ತೆ ಸರ್, ಕೇಂದ್ರ ಸರ್ಕಾರದಿಂದ GST.
ಬಡವರಿಗೆ, ಮಧ್ಯಮ ವರ್ಗದವರಿಗೆ ಇನ್ಕಮ್ ಟ್ಯಾಕ್ಸಲ್ಲಿ ಸರಳೀಕರಣ ಮಾಡಿದರು ಬಜೆಟಲ್ಲಿ. ಅದೇ ನಿಟ್ಟಿನಲ್ಲಿ ಇವತ್ತು ಮೋದಿಜಿಯವರು ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಎಲ್ಲ ಮಧ್ಯಮ ವರ್ಗದವರಿಗೆ, ಒಂದು ಬಡವರಿಗೆ ಕೂಡ. ಏನಂತ ಹೇಳಿದ್ರೆ, ಎಕ್ಸಾಂಪಲ್ ಇವತ್ತು ಒಂದು ಮೋಟ್ರ್ ಬೈಕ್ ತೊಗೋಬೇಕಂತ ಹೇಳಿದ್ರೆ 1 ಲಕ್ಷ ರೂಪಾಯಿ ಆದರೆ 10,000 ರೂಪಾಯಿ ಕಮ್ಮಿ ಆಗುತ್ತೆ. 10 ಲಕ್ಷ ರೂಪಾಯಿ ಕೊಟ್ಟು ಕಾರ್ ತೊಗೋಬೇಕಾದ್ರೆ 1.5 ಲಕ್ಷ, 2 ಲಕ್ಷ ರೂಪಾಯಿ ಕಮ್ಮಿ ಆಗುತ್ತೆ. 15-20% ಸರಾಸರಿ ಒಂದು ಎಲ್ಲ ಒಂದು ವಸ್ತುಗಳ ಮೇಲೆ ಬೆಲೆ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು ದೊಡ್ಡ ಮಟ್ಟಕ್ಕೆ ಎಲ್ಲರಿಗೂ ಉಪಯೋಗ ಆಗ್ತಾ ಇದೆ. ಈ ಒಂದು ಸುಧಾರಣೆ ಮಾಡಿರ್ತಕ್ಕಂಥ ಮೋದಿಜಿಯವರಿಗೆ ಇಡೀ ದೇಶನೇ ಇವತ್ತು ಶ್ಲಾಘನೆ ಮಾಡ್ತಾ ಇದೆ. ಎಲ್ಲರೂ ಧನ್ಯವಾದಗಳು ಹೇಳ್ತಾ ಇದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ.
ನಮ್ಮ ಎಲ್ಲ ಹಿಂದೂ ವೇದಿಕೆ ಜಾಲನೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಸಂಘಗಳನ್ನು ಇವತ್ತು ಏನು ಸಿದ್ದರಾಮಯ್ಯನವರು ಇವತ್ತು ಸರ್ಕಾರದಲ್ಲಿ ಏನು ಇವತ್ತು ಹಿಂದೂಗಳ ಜೊತೆ ಕ್ರಿಶ್ಚಿಯನ್ಸ್ನ ಸೇರಿಸ್ತಕ್ಕಂಥದ್ದು ಸಂವಿಧಾನದಲ್ಲಿಲ್ಲ. ಸಂವಿಧಾನ ಇರ್ತಕ್ಕಂಥದ್ದು ಇರೋದನ್ನು ಮಾಡಲಿ, ಹಿಂದೂಗಳನ್ನ ಹಿಂದೂಗಳಂತಲೇ ಮಾಡಲಿ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಮಾಡಲಿ, ಮುಸ್ಲಿಂ ಮುಸ್ಲಿಂ ಅಂತ ಮಾಡಲಿ. ಆಯಾಯ ವರ್ಗದಲ್ಲಿ ಇರ್ತಕ್ಕಂಥವ್ರು ಯಾರ್ಯಾರು ಮಾಡಬೇಕು ಮಾಡ್ಬೇಕಂತ ಒಂದು ಮನವಿ ಇದೆ. ಏನು ಜಾತಿ ಗಣತಿ ಏನು ಮಾಡಿದ್ದಾರೆ, ಈಗ ಮಾಡ್ತಾ ಇದ್ದಾರೆ, ಶುರು ಮಾಡಿದ್ದಾರೆ. ಅದನ್ನ ಈಗ ಆಲ್ರೆಡಿ ಏನು ಇವತ್ತು ಒಂದಷ್ಟನ್ನ ಇವತ್ತು ಹೈಡ್ ಮಾಡಿದ್ದಾರೆ, ಎಲ್ಲನೂ ಹೈಡ್ ಮಾಡ್ಬೇಕಂತಕ್ಕಂಥ ಮನವಿ ಇದೆ.
ಇವರ ಮನವಿಯನ್ನು ಸ್ವೀಕರಿಸಿದ ಜಿಲ್ಲಾಧಿಕಾರಿ ರವೀಂದ್ರ ಈ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸುವುದಾಗಿಯೂ ತಿಳಿಸಿದರು.
ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಹೊರಡಿಸಿರುವ ರಾಜ್ಯ ಸರ್ಕಾರ ಕ್ರೈಸ್ತರನ್ನು ಹಿಂದೂ ಜಾತಿಗಳ ನಡುವೆ ಎಳೆದು ತರುತ್ತಿರುವುದು ಸಂಪೂರ್ಣವಾಗಿ ಕೈಬಿಡಲು ಆಗ್ರಹಪಡಿಸಿ ಇವತ್ತೇನು ತಾವು ಶಾಂತಿಯುತವಾಗಿ ಬಂದು ನನಗೆ ಮನವಿಯನ್ನು ಸಲ್ಲಿಸಿದಿರೋ, ಈ ಮನವಿಯನ್ನು ಕೂಡಲೇ ನಾನು ಸರ್ಕಾರಕ್ಕೆ ಕಳಿಸ್ಕೊಡೋಂಥ ಕೆಲಸ.